य नमः ॐ नम्बोदराय नमः ॐ शूर्मकर्णाय नमः जय श्री राम One story claims that Mayura was born from the three-eyed, four-armed Kadamba, who emerged from a drop of Shiva's sweat that fell near a Kadamba tree. Grippings, my Mayura Sharma of the Kalamba dynasty. Though I was not born into royalty, I fought against the mighty Pallavas and established the Kalamba dynasty, the first royal lineage of Kannada. புட்டுவது நந்தனதொள் வனவாசி தேசதொள் ಮಯೂರವರ್ಮ ಎಂಬ ಬ್ರಾಹ್ಮಣ ಯುವಕನಿಂದ ಈ ವಂಶ ಆರಂಭವಾಯಿತು ಅವರು ಶಕ್ತಿಯೊಂದಿಗೆ ಪಲ್ಲವರ ಅಧೀನದಿಂದ ಮುಕ್ತವಾಗಿ ಬನವಾಸಿಯಲ್ಲೇ ತಮ್ಮ ಸಾಮ್ರಾಜ್ಯ ಸ್ಥಾಪಿಸಿದರು ಮಯೂರವರ್ಮನು ಯುದ್ಧಕಲೆ ಧರ್ಮಶಾಸ್ತ್ರ ಮತ್ತು ಜನಪರ ಆಡಳಿತದಲ್ಲಿ ಪ್ರಖ್ಯಾತನಾಗಿದ್ದ ಶಾಸನಗಳಲ್ಲಿ ಮೊದಲ ಬಾರಿಗೆ ಕನ್ನಡ ಭಾಷೆ ಬಳಸಿದವರು ಇವರೇ ಅದಕ್ಕೂ ಮುಂಚೆ ರಾಜ್ಯ ಕಾರ್ಯಗಳು ಸಂಸ್ಕೃತದಲ್ಲೇ ನಡೆದಿದ್ದವು ಆದರೆ ಕದಂಬರು ಕನ್ನಡಕ್ಕೆ ರಾಜಕೀಯ ಸ್ಥಾನಮಾನವನ್ನು ನೀಡಿದರು ಇದರಿಂದಲೇ ಅವರು ಕನ್ನಡ ನಾಡಿನ ರಾಜಕೀಯ ಕನ್ನಡದ ಪಿತಾಮಹರು ಎನಿಸಿಕೊಂಡರು Victory chants Jai Mayura Sharma, Jai Madukeshura. After this, he took up the name Varma as a surname, which indicated his Kshatriya identity. Thus, Mayura Sharma became Mayura Varma, establishing the first royal Kannada dynasty, the dynasty. ಕನ್ನಡ ತಾಯಿಯ ಮಡಿಲಲ್ಲಿ ಬೆಳೆದ ಮಕ್ಕಳು ಕನ್ನಡಿಗರ ಧರ್ಮ ಕನ್ನಡಿಗರ ನೀತಿ ಕನ್ನಡಿಗರ ಸಂಸ್ಕೃತಿ ನಮ್ಮ ನರ ನಾಡಿಗಳಲ್ಲೂ ಹರಿದಾಡುತ್ತಿದೆ ದುಷ್ಟನೇ ಆಗಿರಲಿ ದ್ರೋಹಿಯೇ ಆಗಿರಲಿ ಅವನಂಥ ಅನ್ಯಾಯ ಅಕೃತ್ಯಗಳನ್ನೇ ಮಾಡಿರಲಿ ಅಸಹಾಯಕರಾದವರಿಗೆ ಕರುಣೆ ತೋರಿಸುವುದೇ ನಮ್ಮ ಹುಟ್ಟು ಗುಣ